ಹ್ಮ್ ಅವಾಗ ಇಟ್ಟು ಜಾನ್ಲತ್ತವಿಲ್ಲ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಇತ್ತಿನ ಬ್ಲಾಗ್ನಾಗ ಏನೇನಾತದ ಏನು ಏನು ಸುದ್ದಿ ಅಂತ ಎಲ್ಲ ನೋಡಮ್ರಿ. ಏ ಅಮ್ಮ, ಈ ಕಡೆ ಬಾ, ಆ ಕಡೆ ಬಾ. ಇರ್ಲಿ ಬಿಡು, ಅವನಿಗೆ ಗೊತ್ತಿಲ್ಲ ಬಿಡು, ಅವನಿಗೆ ಗೊತ್ತಿಲ್ಲ ಬಿಡು. ಆ ಕಡೆ ಬಿಡು ಮಮ್ಮ, ಚಪ್ಪಲ್ ಹಂಗೆಲ್ಲ ಇಡಬಾರ್ದು. ಈ ಕಡೆ ಎಲ್ಲ ಕೆಲಸ ಕಾರ್ಯಗಳು ನಡೆದವ್ರಿ ನಮ್ಮ ಮನ್ಯಾಗ. ತೊಗೊಂಬಂದ್ಯಾ? ಏನಂದಿ? Good morning Santosh. Good morning, good morning. ಈಗೆಲ್ಲ ಈ ಕಟ್ಟಿಂಗ್ ಎಲ್ಲ ನಡೆದದ. ಆ ಕಡೆ ಎಲ್ಲ ಪಲ್ಯ ಅದು ತೊಳಿಲಿಕತ್ತಾರ, ತೆಲಿಕಾಲ್ದದ ಅಲ್ಲಿ. ಆ ಕಡೆ ಮಾಮರು ಅಣ್ಣ ಅದು ತೊಳಿಲಿತ್ತಾರ. ಆಯ್ತು, ಈಗ ಜಲ್ದಿ ಜಲ್ದಿ ಅಡಿಗೆ ಅದು ಎಲ್ಲ ಮಾಡ್ಬೇಕು ನೋಡ್ರಿ. ನಾಷ್ಟ ಮಾಡಮ್ ಏನಂದೆ ಏನಾರೇ ಅದಕ್ಕೆ ಹೇಳ್ತೀನಿ. ಇದು ಅವಲಕ್ಕಿ ಅದು ಆಗ್ಯದ, ಅಳ್ಳ ತರ್ಸ್ಕಿಸ ಸುಸಲ ಮಾಡಮ್ ಅಂತ ಅಲ್ಲತ್ತೀವಿ. ನಿನ್ನೆನೆ ಮಾಡಿ ಸಂತೋಷ್ ಉಪ್ಪಿಟ್ಟ ದಿನ ದಿನ ತಿಂತಾರ ಇವ್ರು. ಬಂದ ನೋಡಗ ಅವ. ನನ್ನ ಮನ್ಸಿಗಿಲ್ಲ, ಇವನ್ ಮನ್ಸಿಗೆ ಸುಸಲ ಬೇಕು. ಅವ ಅವನ ಮಗ ಇಬ್ರು ಅಳದ್ರೆ ಹತ್ತಾರ, ಇಲ್ಲ ಅಂದಾರ ಅವ್ರು. ಹೋದ್ರ ನಿಮ್ಮ ಮಾಮ. ಯಪ್ಪ, ಕೈ ಸುಡ್ತದ. ಯಪ್ಪು, ಸಾವ್ಕಾಸು. ಅರ್ಬಿ ಅರ್ಬಿ ಕೊಡು. ಈಗ ಇತ್ತು, ಈಗ ಇತ್ತು ಇತ್ತು ಇತ್ತು. ಸಾವ್ಕಾಸ ಹಿಡಿ. ಚಿಕನ್ನು ತೊಳೆದು ಬಿಟ್ಟಿನಿ. ಇದ್ರಾಗ ಒಂದು ಸ್ವಲ್ಪ ಉಪ್ಪು ಅರ್ಶಿಣ ಹಾಕ್ಯಾಸಿ ಅಂದ್ರೆ ಇದಕ್ಕೊಂದು ಈಗ ಎರಡು ಮೂರು ಸೀಟಿ ಮಾಡ್ಕೋಬೇಕು. ಆಮೇಲೆ ಪಾಣೆ ಹೊಡಿಬೇಕ್ರಿ ಇದಕ್ಕೆ. ಏನು ಯಾವ್ದು ಕಲರ್ ಅದು? ಅಣ್ಣನೇ ಎಲ್ಲ ಅನ್ನ ಆಯಿತು, ಅನ್ನ ರೆಡಿ. ಹಾಂ, ಇದು ಹಿಂಗೆ ಸುಕ್ಕ ಸುಕ್ಕನೇ ಅಂದಿ ಜರ. ಹ್ಞೂ, ನೀರು ಬೇಡ.
ನೀರು ಒಟ್ಟು ಹೋತ ಬರ್ತದೆ.
ಹ್ಞೂ, ಅದೇ ಹ್ಞೂ.
ನೀರು ಹೋತದ.
ಅದು ಸುಕ್ಕ ಸುಕ್ಕ ಇದ್ರೆ ತಲಿಕಾಲಿ ಫಲ ಮಜಾ ಬರ್ತೈತಿ. ಇಲ್ಲ ಹಿಂಗೆ ರಸ ರಸ ಅಂದ್ರೆ ಚಂದ ಹತ್ತಲ್ಲ ಅದು.
ಬೋರ್ ಸಣ್ಣ ನೋಡು.
ಹೌದು, ಹ್ಞೂ, ಚಂದ ಅವ ನೋಡು ಅವನು ಅವನು.
ಅಡಿಗೆ ನೀವೇ ಮಾಡ್ರಿ, ನಿಮ್ಮ ಟೇಸ್ಟ್ ನೋಡ.
ನಿಮ್ಮ ಟೇಸ್ಟ್ ನೋಡವ ಅವ್ರಿಗೆ ನಿಂತ ಮಾಡಿಸ್ತೀನಿ ಈಗ ನಾ.
ಫ್ರೆಂಡ್ಸ್, ಈಗ ಮಮ್ಮಿ ಪುದೀನ ಮತ್ತು ಕೊತ್ತಂಬರಿ ಕಟ್ ಮಾಡ್ಲತ್ತ ಹೇಳು. ಈಗ ಹೊಳೆ ಬಂದು ಕೊತ್ತಂಬರಿ ಆಗದ, ಪುದೀನ.
ಇನ್ನ ಅರ್ಧ ಹಾಕ್ಯಾರ ಈಗ. ಇನ್ನ ಈಗ ಇನ್ನ ಇಷ್ಟವ ಇಲ್ಲಿ ಇಷ್ಟವ ಅಲ್ಲ. ಈಗ ನಾಷ್ಟ ಇಟ್ಟಲ್ಲ ನಿಮ್ಮ ಮಾಮಿ, ಏನ್ರಿ ಅಂತ ಕೇಳ್ತೀನಿ ನಾನು. ನಮ್ಮ ಮನಿ ನಾಷ್ಟ.
ಅವ್ರು ನೋಡ್ರಿ ಹೆಂಗ ಆಡ್ತಾರ.
ಅವ್ರು ನೋಡಿ ಎಷ್ಟು ಚಂದ ಆಟ ಆಡ್ಲತ್ತಾರ ಈಗ. ಓಯ್, ಜಗಳ ಆಟ ಆಡ್ರಿ. ಅಲ್ಲಿ ನೋಡಗ, ಅಲ್ಲಿ ಅಲ್ಲಿ ಮಟನ್ ತಿನ್ನಿಸ್ಲತ್ತಾರ.
ಪಾಪ ಮತ್ ಪಾಪ ಮತ್ ಪಾಪ ಮತ್ ಥೋ ನವ್ನ.
ಇಲ್ಲಿ ನೋಡಿ, ನಿನ್ ಮಗಳ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಟೇಸ್ಟ್ ನೋಡ್ಲತ್ತೀವಿ ನೋಡ್ರಿ ಈಗ. ತೆಲ್ಕಲ್ ಪಲ್ಯ ಅದು ಮಸ್ತ್ ಅನ್ನತ್ತ. ಈಗ ಟೇಸ್ಟ್ ಮತ್ತೆ ಸೂಪರ್ ಆಗ್ಯದ. ಹಂಗಾಗ್ಯದ ಮಿಕ್ಕು? ಸೂಪರ ತಿನ್ನು. ಇಲ್ಲಿ ನೋಡ್ರಿ, ನಮ್ಮ ಮಿಕ್ಕಣ್ಣ ನೋಡ್ರಿ ಈಗ ಏನ್ ತಿಲ್ಲತ್ತನ್. ಹೆಂಗದ ನೋಡಿ ಮಿಕ್ಕು ಟೇಸ್ಟ್? ನೀ ತಿನ್ನುರ ತಿನ್ನು. ನೋಡ್ರ ಆಯಿ ನೋಡ್ರಿ, ಹೊಟ್ಟಿ ಬೇನೆ ಹತ್ತದ. ತಿನ್ ನೋಡಿ ಹೆಂಗದ.
ತಿನ್ನಲ್ಲ.
ಅದು ಬ್ರೌನ್ ಕಲರ್ದು.
ಇದು ನೀವು ಬೇರೆ ಬೇರೆ ಸಪ್ರೇಟ್ ಸಪ್ರೇಟ್ ಮಾಡ್ರಿ.
ಹ್ಮ್
ಇದು ನೀವೆಲ್ಲ ಬೇರೆ ಬೇರೆ ಮಾಡಿ.
ಬಕ್ರೆ ಕಾ ಪೇರ್ है वो.
ಬೇರೆ ಬೇರೆ
ಹ್ಮ್ ಹ್ಮ್ ತಿನ್ನಲ್ಲ ಅವ್ರು. ಉದೋ ಎಲ್ಲ ಉದೋ ಉದೋ ಎಲ್ಲ ಉದಲ್ಲತ್ತನ. ಏ ಯವ್ವಾ, ಇಲ್ಲಿ ತೊಂಬ ಚಿಕ್ಕ ಇತ್ತದ ಮುಂದ್ಕ ತೊಂಬ ಅವನಿಗೆ. ಇವ ಭಾಗ್ಯ, ಏ ಭಾಗ್ಯ, ನಿನ್ ಮಗ ನೋಡಿಲ್ಲಿ ಎಲ್ಲ ತಾಯಿ ಪೂಜೆ ಮಾಡತ್ತಾನ.
ಕುಡ್ದ ರೂಪಾಯಿ ಮಾಡ್ಲತ್ತನ. ಕಾಯಿ ಹೋಗಿ.
ಈಗ ಏಯೋ ಸಂತೋಷ, ನಿನ್ನೆ ನೀ ಹ್ಯಾಂಗ್ ಮಾಡತ್ತಿ ಹಂಗ್ ಮಾಡತ್ತಾನ ಓವಾ. ಏ ನಿನ್ನೆ ನಾ ಪೂಜೆ ಮಾಡ್ಲಿಲ್ಲ. ಏ ಎಡ್ ಖುಷಿ ನೋಡು ಅವನಿಗೆ.
ನೋಡಿ ಫ್ರೆಂಡ್ಸ್, ಟೇಸ್ಟ್ ಮಾಡೋಣ. ಮೂರ್ ಮೂರು ಪೀಸ್ ಟೇಸ್ಟ್ ಮಾಡ್ತೇನೆ ಮಮ್ಮ.
ಈಗ ಆಲ್ರೆಡಿ ತೆಲ್ಕಲ್ ಪಲ್ಯ ಮಾಡಿ
ಇದಾಗ ಟೇಸ್ಟ್ ಮಾಡೋದಂತ ತಿನ್ನೋದಂತ.
ಅದು ಮಾಡಿ ನೋಡ್ರಿ.
ಸರಿ, ನನಗೆ
ಅಯ್ಯೋ. ಹ್ಮ್ ಸರಿ ಆಂಟಿ.
ನಾರೇ ಮಟನಿಗೆ ಮುಟ್ಟಲ್ ಬಿ ನೋಡ್ರಿ ಫ್ರೆಂಡ್ಸ್, ಆದ್ರೆ ನಮ್ಮ ಮಮ್ಮಿ ತಿನ್ನಿಸ್ತಾಳ.
ನೀ ಬಾ.
ನೋಡ್ರಿ, ಯಾರಾರ ನೀವು ಗೆಸ್ ಮಾಡ್ರಿ ಇದು.
ಯಾರ್ಯಾರಿ ಇಲ್ಲಿ ನೋಡ್ರಿ, ಇಬ್ರು ರಾಜ್ಕುಮಾರ್ಗಳು ಹೆಂಗದಾರ ಈಗ. ಚಿಕ್ಕು ಮಿಕ್ಕು ಇದು ಸಣ್ಣ ಬೇಬಿ ಇದ್ದಾಗ ಸಂತೋಷು ಮಿಕ್ಕು ನಾನು ಚಿಕ್ಕು.
ಫೋಟೋ ಎಷ್ಟು ಅದು ಆಗ್ಯದ ನೋಡು ಮಮ್ಮಿ, ಏನೋ ಹತ್ತದ್ರ ಮೇಲೆ.
ಬಿಡು. ಈಗ ಈ ಮನೆ
ನೋಡ್ರಿ ಮಮ್ಮಿ, ನೋಡ್ರಿ ಫ್ರೆಂಡ್, ನಮ್ಮ ಮಮ್ಮಿ ಪಪ್ಪ ಹೆಂಗಿದ್ದಾರ ಅವಾಗ, ಈಗ ಹೆಂಗಾರ ನೋಡ್ರಿ.
ಈ ನೋಡಿ ಮನೆ ಫುಲ್ ಆ ಕಡೆ ಈ ಕಡೆ ಅಸ್ತ ವ್ಯಸ್ತ ಆಲತ್ತದಲ್ರಿ. ಹಂಗಂತ ಇದು ಆಗ್ಯದ ಇದು. ಇಲ್ಲಾಂದ್ರೆ ಭಾಳ ಚಂದ ಅಂದ್ರೆ ಚಂದ ಇಟ್ಟಿದ್ವಿ ರೀ ಇದಕ್ಕ.
ನಾ ನಾ ಸಣ್ಣದಾಗೆ ಎಷ್ಟು ಕೂಟಿದ್ದಲ್ಲ, ಈಗ ಹೆಂಗ್ ಹೊಲಸಾಗೀನಿ.
ನೀನ್ ನೀನ್ ಇದರ್ಲೆ ಸಾಮಾನ್ ಏನೇನ್ ತಗೊಂಬಂದಿದ್ ಈಗ ಹಿಡಿ ನೋಡ್ ನೋಡ್ ಬೇಕು ಈಗ ಆಯ್ತಾ ಹಿಡಿತಾವ ಇದು ಇದು ಪೂರಾ ತಗೊಂಡು ಇದು ನಿಂತಿಲ್ಲ
ಓ.
ನಿನ್ನ ಪೂರ ನಿನ್ನ ಗೂರ
ಏನು ಬಿಡಪ್ಪ. ಅತ್ತಿ ಮಗನ ನೋಡೋಣ, ಅತ್ತಿ ಮಗನ ಹಂಗ ಮಾಡ್.
ಅತ್ತಿನ ಮಗ ಮಗಳಿಗೆ ಕೊಡು, ಮದ್ವೆ ಮಾಡ್ಕೋತೀನಿ
ಅತ್ತಿ ಮಗಳಿಗೆ ಮದಿ ಮಾಡ್ಕೋತಿ ಯೋ
ಅಪ್ಪೋ.
ಹೇಳ.
ಹೇಳು ಹೆಂಗದ ನೋಡು.
ಆ ಏನು
ಅವನಿಗೆ ತೋರ್ಸು.
ಮೆಣಸಿಕಾಯಿ
ಎಲ್ಲದ?
ಮೆಣಸಿನ್ಕಾಯಿ ಅಣ್ಣ,
ಇದು ಏನದ?
ಮೆಣಸಿನ್ಕಾಯಿ
ಮೆಣಸಿಕಾಯಿ
ನಿಂಬಿಕಾಯಿ.
ಚಿಕ್ಕಿ ಅವನಿಗೆ ತೋರ್ಸಲಿ.
ನಿಂಬೆಕಾಯಿ
ಅವ ಎಷ್ಟ್ ಚಂದ ಅಲತ್ತಾನ.
ಅದು ಏನದ?
ಮೆಣಸಿಕಾಯಿ
ಆ ಮಿರ್ಚಿಕಾಯಿ ಇಲ್ಲ ಮೆಣಸಿಕಾಯಿ.
ಅವ್ನು ಅವ್ನ ಮುಖ ತೋರ್ಸ್ಬೇಕಿತ್ತು, ಭಾರಿ ಚಂದ ಅಲತ್ತದ.
ಏ ತೋರ್ಸ್ಲೇ. ಇದು ಏನದ ಇದು? ಏ ಇದು ಏನದ?
ಇದು ಮೆಣಸಿಕಾಯಿ ಮೆಣಸಿಕಾಯಿ.
ಏನದ ಇದು? ಹಾ, ಮೆಣಸಿಕಾಯಿ, ಮಿರ್ಚಿಕಾಯಿ ಅದ.
ಮೆಣಸಿನ್ಕಾಯಿ ಇದು ನೋಡ್ರಿ, ನಮ್ ಚಿಕ್ಕಣ್ ತಗೊಂಡ್ ನೋಡ್ರಿ ಹಿಂದಿಂದ ಆಟ ಆಡ್ತಾನ.
ಸುಮ್ಮ ಟೈಮ್ ಪಾಸಿಗೆ ತಗೊಂಡು ಮತ್ತೆ ಏನ್ರ ಅನ್ನಂಗಾರ ಸಣ್ಣ ಪಾರ್ಗಳು ತಗೊಂಡಾರ ಟೈಮ್ ಪಾಸ್.
ಓ ಇದು ತಗೊಂಡ್ರಿ ಚಿಕ್ಕು ಮಗ ನಿದ್ದೆ ಹೊಂಟದ. ಇದು ಒಂದ್ ತೊಗೊಂಡನ್ರಿ ಚಿಕ್ಕು. ಇವೆರಡು ಚಿಕ್ಕಣ್ಣಂದವ ರೀ.
ಇನ್ನ ಅದ ಒಳಗ.
ಇದು ಯಾರ್ದು?
ಇದು ನಮ್ಮ ಐಶ್ವರ್ಯ ರಾಯ್.
ಇದು ನಮ್ಮ ನಾದ್ನಿದ ರೀ.
ಏ, ಕಣ್ಣು ಹೋಗದ ಅಪ್ಪೋ, ಕಣ್ಣು ಹೋಗದ.
ಯಪ್ಪ, ಕಣ್ಣು.
ಬಬ್ಲಿ,
ಬಬ್ಲಿ ಪ್ರ್ಯಾಂಕ್ ಐತ್ ಬಬ್ಲಿ ಜೊತಿ.
ಇದು ಮಿಕ್ಕಣ್ಣಂದದ ರೀ.
ಸಾಲ್ವ್ ಬಿ ಮಾಡ್ಯ ನೋಡ್ರಿ.
ಜಾತ್ರೆಗ.
ಅರ್ಧ.
ಇದು ಚೈನ್ ಯಾರ್ದದ?
ನಂದದ.
ಇದು ನಿಮ್ದು ಚೈನ?
ಹಾ, ನೋಡ್ರಿ, ನಾ ತೊಗೊಂಡಿನಿದು.
ಕಣ್ಣನ್ ಚೈನ.
ಹನುಮಂತ್ ಮತ್ತು ಇದು ಇವಂದದ.
ಇದನ್ನ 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 ಇದನ್ನ.
ಕಣ್ಣಂದ.
ಚಪ್ರಾಸಿ ಲೋಗ.
ಜುತು ಏನ?
ಇದು ಪ್ರಶಾಂತ್.
ಇದು ಯಾರಿಗೆ?
ಇದು ನಂದದ.
ಈಗ ನೋಡಿ, ಗಿಲಿ ಗಿಲಿ ಪ್ರಶಾಂತ ನೋಡಿ, ಗಿಲಿ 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 ಗಿಲಿ. ಏಯ್.
ಗಿಲಿ ಗಿಲಿ.
ಎಂತ ತಗೊಂಡಿದಿ ನೋಡಿ.
ಎಲ್ಲಿ ನೋಡು, ಕಣ್ಣೇ ಹೋಗದ ಅದ್ರದ್ದು.
ಮಾಮ ಕೊಡ್ತಾನ.
ಏಯ್.
ಬಸ್ ಮಾಮ ಕೊಡ್ತಾನ.
ಒಳಗಿಲ್ಲ, ಕಣ್ಣು ನುಂಗ್ ಬಿಟ್ಟದ ಇದು.
ಈಗ ಇದೊಂದ್ ಖಡ್ಗ ಎಲ್ಲಿ?
ಕಾಲಿಗದ ಕಣ್ಣು.
ಮತ್ತೆ ಖಡ್ಗ ಯಾರ್ದದ ಇದು?
ಮಿಕ್ಕಿ ಅದು.
ನೀವೆಲ್ಲರೂ ತೊಗೊಂಡ್ರಿ, ನನ್ಗೇನ್ ತೊಗೊಂಡ್ರಿ ನೀವು?
ನೀವೇನ್ ಬಂದಿಲ್ಲ.
ಏನ್ ಬಿ ಅಂದಿಲ್ಲ ಅಂದ್ರ ನೋಡ್ರಿ, ನಾ ಕೆಲಸ ಮಾಡೋದ ಬಿಸಿ ದಿನ ಅನ್ಕೇಸಿ ನಮ್ಮ ಮಕ್ಳು ತಮ್ ತಾವೆಲ್ಲ
ಒಂದ್ ಚಶ್ಮಾ, ಒಂದ್ ಫುಗ್ಗ, ಒಂದ್ ಬಳಿ, ಖತಮ್. ಅಲ್ಲಿ ಗಿಲಿ.
ನೋಡ್ರಿ ಈಗ ಯಾರಿರಿ ಇಷ್ಟು ಜಾತ್ರೆ ನೋಡ್ರಿ ಫ್ರೆಂಡ್ಸ್.
ಐನಾ ಐನಾ ಇದ್ದಿರ್ಬೇಕು ನೋಡು. ಇಂಥದ್ ಇನ್ನೊಂದದ, ನಾ ತೊಗೊಂಡಿನ, ಅಡ್ಡಾಡ್ ತೊಗೊಂಡಿದ್ ಇಂಥದ್ ದೇಖ್ಲೋ. ಇದ್ದಿರ್ಬೇಕಮ್ಮ ನೋಡು.
ಅದ್ರಾಗ ಅತ್ತಿ ಬಳಿ ಇವ. ನೀನ್ ಚಿತ್ತಾಪುರದಾಗ ತಗೊಂಟ ಜಾತ್ರೆ ನೋಡ್ರಿ ಇವ್ರ ಜಾತ್ರೆ. ಈಗ ಯಾರ್ಯಾರು ಏನೇನ್ ತೊಗೊಂಡ್ರ ಎಲ್ಲರೂ ಈಗ ಒಯ್ದಾರ. ಈಗ ಅರ್ಧ ಜನ ಎಲ್ಲರೂ ಹೋಗ್ಬಿಟ್ಟಾರ, ಎಲ್ಲರೂ ಒಯ್ದು ತಗೊಂಡ್ ಹೋಗ್ಬಿಟ್ಟಾರ. ಇದು ನೋಡ್ರಿ, ಇದು ನೋಡ್ರಿ, ಇದು ಸರಸ್ರಿ ಈಗ.
ಇದು ಬಿ ಗೊಂಬಿ ಇತ್ ನೋಡ್ರಿ ಫ್ರೆಂಡ್ಸ್, ಇದು ಗೊಂಬಿ ಹೋಗದ.
ಹ್ಮ್ ಆ? ಹ್ಮ್ ಹಿಂಗ್ ಅಳಗಾಡ್ಸಿ ತೆಗೀರು. ಹ್ಮ್
ನಮ್ಮ ಆಫೀಸ.
ಹ್ಮ್ <laughs> ನಮ್ಮ ಮನೆಗೆ ಡಬ್ಬಿಲ್ಲೇನು? ಆಯ್ತು. ಅದು ಮಟನ್ ಸಾರು ಇತ್ರಿ. ಇದು ನೋಡ್ರಿ ಈಗ, ಇದು ತೆಲಿಕಾಲ್ ಪಲ್ಯ ಅದ ನೋಡ್ರಿ ಇದು. ಈಗ ರೈಸ್, ಬಗಾರ ರೈಸ್. ಏನ್ ಮಾಡ್ಬೇಕಪ್ಪ, ಮಾಡ್ಬೇಕಲ್ಲಪ್ಪ, ಮಾಡ್ಲಿಲ್ಲ ಅಂದ್ರೆ ನಡೆಯಲ್ಲಲ್ಲ. ಹ್ಮ್ ನಮ್ ಕ್ಲಾಸ್ನಾಗ ಬರ್ತಾನಲ್ಲ, ನಮ್ ಕ್ಲಾಸ್ನಾಗ ಬರಲ್ಲ ಅಂಕುಶ ಅವನ. ಅಮ್ಮು, ಹೆಂಗಾಗ್ಯದೆ ಪಲ್ಯ? ಚಂದಾಗ್ಯದ? ಚಂದದಾಗೇನೆ ಯವ್ವ? ಹ್ಞೂ ಅಂತಾಳ. ಮಾಡ್ಬಿಟ್ಟ. ರೊಟ್ಟಿ ಕಲ್ಸ್ಕೊ, ಕಲ್ಸ್ಕೊ ಇನ್ನೊಂದು ರೊಟ್ಟಿ.
ಈಕೆ ನಮ್ಮ ನಾದ್ನಿ ಮಗಳ ರೀ. ಪಾಪದ ಎಟ್ ನೀರು ನೋಡ್ರಿ, ಅವ್ರ ಮಮ್ಮಿ ಊಟ ಮಾಡಕತ್ತ ಪೂರ ಒಂದು ಗ್ಲಾಸ್ ನೀರು ಕುಡ್ಲಿಕತ್ತಾಳ ನೋಡ್ರಿ. ಏ, ಕೈ ಮಾಡ್ತಾ ಕೈ ಮಾಡ್ತಾ ಕೈ ಮಾಡ್ತಾರ ಪೂರಿ, ಏ ಪೂರಿ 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 ಪೂರಿ, ಎಷ್ಟ್ ಚಂದ ಅದ ಪೂರಿ. ಅವ್ರ ಮಮ್ಮಿ ಅಲ್ಲಿ ಊಟ ಮಾಡಕತ್ತಾರ್ರಿ ನೋಡ್ರಿ. ತಕೋತಿ ಫೋಟೋ ತಕೋತಿ ಫೋಟೋ ತಕೋತಿ ಫೋಟೋ ತಕೋತಿ ಫೋಟೋ ತಕೋತಿ ಫೋಟೋ ತಕೋತಿ ಫೋಟೋ ತಕೋತಿ. ಈಗ ಎಲ್ಲರೂ ಊಟ ಮಾಡತ್ತಾರ. ಈಗ ಏಯ್ ಊಟ ನಡ್ದದ್ರಿ ಈಗ ಮನ್ಯಾಗ. ಇಷ್ಟೊತ್ತನ ಹಾಕೊಟ್ಟೆ, ಈಗ ಮಾಮವ್ರು ಹಾಕೊಡ್ಲಕತ್ತಾರ.
ಈಗ ನೋಡಿ ಗೈಸ್, ನಮ್ಮ ಮಮ್ಮಿಗೆ ನಿಂಬಿಕಾಯಿ ಕಟ್ ಮಾಡತ್ತಾಳ. ಇಲ್ಲೇ ನೋಡತ್ತಾರ.
ಪಪ್ಪ ಉಳ್ಳತ್ತಾರ. ಅಂಕಲ್ ನೀವ್ ಯಾವಾಗ ಉಣೋರಿ? ಊಟ ಮಾಡ್ರಿ ನೀವು. ಹಿಂಗಂದ್ರ ಹೆಂಗ?
ಜಳಕ ಮಾಡಿದ್ರೆ ನನಗೆ ಹೊಸ ಆಗ್ತದೆ.
ಮಾಡ್ರಿಲ್ಲ ಅಂದ್ರ ನೀವು ಜಳಕ.
ನೋಡ್ರಿ ಈಗ ನಾ ಹೋಕೆ ಇಷ್ಟು ಬಿಸಲ್ದಾಗ ಹೋಕೆ ನಾ ತೊಗೊಂಡ್ ಬಂದೆ ನೋಡ್ರಿ ಪೆಪ್ಸಿ ಒಬ್ನೇ.
ಸಾಕ್ ಬಿಡು, ಸಾಕ್ ಬಿಡು, ಸಾಕ್ ಬಿಡು, ಸಾಕ್ ಸಾಕ್ ಸಾಕ್.
ಇಲ್ಲ ಮಮ್ಮಿ?
ಹ್ಞೂ, ಗಾಡಿ ಮ್ಯಾಗ ಹೋಗ್ಯಾರ, ಸ್ಕೂಟಿ ಮ್ಯಾಗ ಹೋಗ್ಯಾಸಿಂದ ತಗೊಂಬಂದಾರಿ ಕೋಕಾ ಕೋಲಾ.
ಹಾ, ಅಂದ್ರ ಬಿ ತೋ ಬಿಸಲ್ದಾಗೆ ಹೋಗಿವಿಲ್ಲ.
ಇಲ್ಲಿ ನೋಡು. ಆ, ನಿಂದು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಇಲ್ರಿ, ಒಂದೇ ನಿಮಿಷ ನಿಂದ್ರಿ, ಒಂದೇ ಸೆಕೆಂಡ್ ರೀ. ಹಾ, ಒಂದೇ ಸೆಕೆಂಡ್ ಕೂಡ್ರಿ. ಏಯ್ ತಾತ, ಕುರ್ಚಿ ಕೊಡು ಕುಂದರ್ಲಕ.
ಹ್ಞೂ, ಸಾಕು ಸಾಕು, ಅರ್ಧ.
ಆಂಟಿ, ಆಂಟಿ ಕೊಡು.
ಇದು ಕುಡಿಯೋದಿಲ್ಲ ಸರ್.
ಅದು ಅವ್ರಿಗೆ ಎತ್ ಕೊಡು.
ಸಾಕು ಸಾಕು, ಜರ್ದ ಅರ್ಧ ಅರ್ಧ ಹಾಕು.
ಕುಡಿ.
ಅರೆ ಪೂರ.
ಅರ್ಧ ಅರ್ಧ ಎಲ್ಲರಿಗೂ ಬರ್ಲಿ, ಎಲ್ಲರಿಗೂ ಬರಲಿ, ಅರ್ಧ ಅರ್ಧ ಹಾಕು.
ಅಚ್ಚಾ ಓ ಫ್ರೆಂಡ್ಸ್, ಈಗ ಆಗದ್ ನೋಡ್ರಿ ಎಲ್ಲ. ಅಲ್ಲಿ ನೋಡ್ರಿ, ನಮ್ಮ ಮನೆಗೆ ಇನ್ನ ಒಬ್ಬರು ಬೀಗರ್ ಬಂದಾರ. ಮಮ್ಮಿ, ಬೀಗರ್
ಹಂಗೆಲ್ಲ ಅನ್ಬಾರ್ದನ ಕೈ.
ಕರಿ ಕರಿ ಬೀಗರ್ ಬಂದಾರ್ರಿ.
ಹ್ಯಾಂಗತ್ತ ನೋಡ್ಗ.
ನಿಮ್ಮ ಅಪ್ಪ ತೋರಿಸು, ನಿಮ್ಮ ಅಪ್ಪ ತೋರಿಸ್ಬೇಕು. ಅದು ಹೆಣ್ಮಕ್ಳು ಕೊಡು ಆಗ.
ನೋಡ್ರಿ, ಈಗ ಜ್ಯೂಸ್ ರೆಡಿ ಆಗ್ಯದ್ರಿ. ಈಗ ಎಲ್ಲರಿಗೂ ಒಂದೊಂದು ಕೊಡಮ್ ತಗೋಪ.
ಜ್ಯೂಸ್ ಇಲ್ಲ, ಪೆಪ್ಸಿ ಥಮ್ಸ್ ಅಪ್ ಅದ, ಥಮ್ಸ್ ಅಪ್ ಥಮ್ಸ್ ಅಪ್ ಅದ ನೋಡ್ರಿ.
ಅದೇ ತಗೋರೋ ಸಂತೋಷ, ತಗೋರೋ. ಈಗ ಆಂಟಿ ಅಂಕಲ್ ಕೊಡು.
ಅದು ಮಲಕ ನಮ್ಮ ಅಂಗಡಿಯಲ್ಲಿ ಹಂಗ ತಗೋ ಕೊಡು.
ಪೂರಾ ಗಂಗಾ ತಗೋ. ಆ? ಮಾಲಿಕಪ್ಪನ ಹ್ಮ್ ಎಲ್ಲಿ ಹೊಂಟೆ ಮಾಯಿ ಕಡೆ ಅಂತ. ಆಲ್ಮೋಸ್ಟ್ ನಮ್ಮ ಫಂಕ್ಷನ್ ಮುಗೀತು ನೋಡ್ರಿ. ಆಯ್ತು, ಇಲ್ಲಿ ನೋಡ್ರಿ, ಇನ್ನ ಸಾರ್ ಗರಂ ಆಗದೆ ಆಲತ್ತ.
ಏ ಬಿಟ್ಕೆ ಬಾ.
ಎಲ್ಲರೂ ಇನ್ನ ಊಟಕ್ಕೆಲ್ಲ ಹೊಂಟಾರ್ರಿ. ನನಗರಿ ಎಲ್ಲಿ ನಿದ್ದೆ
पापा, आपने देखा है ना, अगर हम रबड़ जो होते है उसको सुनो तो उसको कपड़े पे घिस के अगर हम हाथ पे लगाएंगे तो हमारे हाथ के बाल खड़े होते हैं।
ನಿದ್ದೆ ಹೊಂಟದ್ ನೋಡ್ರಿ ನಂಗರಿ ಅಲ್ಲಿ. ಇವ್ರು ನೋಡ್ರಿ ಏನ್ ಮಾಡ್ಕತ್ತಾರ ನೋಡ್ರಿ ಅವ್ರಿಗೆ.
देखा आपने? ओए, ओए जरा।
ಆಯ್ತು ರೀ.
ಹ್ಮ್ ಹ್ಮ್ ಆಯ್ತು.
ಆಯ್ತ್ರ.
ಏ ದರ್ಶನ ಆಡೋಗಲೇ. ಯವ್ವೋ ಏನ್ ನಮ್ಮ ಅಣ್ಣಗೆ ಇದು ಮಾಡ್ಲತ್ತೀರ ನೀ ಜಿಬಿ ಜಿಬಿ. ಏಯ್ ಏ ಗುಂಡ್ಯಾ ದರ್ಶನ ದರ್ಶನ ಉದೋ ಉದೋ ಅನು
ಅದು
ನಗತಾ ನಗ ನಗತಾನಲ್ಲ. ಏ ದರ್ಶನ ಉದೋ ಉದೋನು ಉದೋ ಉದೋನು.
ಏ ಜೆ ಜೆ ಜೆಜಿಗೆ ಹೆಂಗಂತೀವಲ್ಲ?
ಹ್ಞೂ ಜೇಜಿ ಹೆಂಗ್ ಮಾಡ್ದಿ?
ಏ ಜೆಜಿ ಜೆಜಿ ಹೆಂಗದ ದರ್ಶ
ಬಾರ್ರಿ ಅಪ್ಪ, ಒಂದ್ ಮುಂಜಾನೆ ಆಟ ನೋಡ್ಬೇಕು ನೀ. ದರ್ಶನ ಕುಂಡಿನೇ ತೋರಿಸ್ತಿ ದರ್ಶನ ದರ್ಶನ ದರ ದರ ಕುಂಡಿ ದರ್ಶನ ತೋರಿಸ್
ಇದರ ಕೊಂಡಿ ಇದರ ಕೊಂಡಿ ಇದರ ಕೊಂಡಿ.
ಹಿಡಿದ ದರ್ಶನ. ಏ ದರ್ಶನ ಏನೋ ನಿನ್ ದರ್ಶನ ಪಡಿಬೇಕಂದ್ರ ನಮ್ಗೆ ಏನ್ ಪೂರಾ ಇದು ಮಾಡ್ಲತ್ತಿದಲ್ ನೀ. ಏ ಸರಿ ಓ ಮಿಕು. ಏ ದರ್ಶನ ಬಾರೋ ಇಲ್ವಾ?
ಫೋಟೋ ತೆಗಿತ ಆಚು ಸಜ್ಜ ಫೋಟೋ ತೆಗಿಲಿತ್ತ ಆಚು.
ಹ್ಞೂ ಅಲ್ಲಿ ನೀರಾಗ ಆಡ್ ಹೋಗೋ ದರ್ಶನ, ಅಲ್ಲಿ ನೀರಾಗ ಆಡು, ನೀರಾಗ ಆಡು ಹೋಗು. ಆಡದ್ರಾಗ ಆಡ್ತಾನೆ ಅವ, ಆಡ್ತಾನೆ ಅವ. ಆಗ
ಯಾರು ಫೋನ್ ಮಾಮ ಕೊಟ್ಟು ಹೋಗ್ಯಾನತ್ತಲ್ಲ
ಹಾಂ ಹಾಂ ಗಪನ್ ಗಪ.
ನಮ್ಮಲ್ಲ ಡಿಕ್ಕಿ ತರ್ಲಿ ಜರ ಜರ ತು.
ಏನಾಗಲ್ಲ ಆಯಿ, ಮುಂಜಾಡ್ದು ಅದೇ ನಡ್ದದ ಈಗ.
ನಿನ್ನ ಹೊಡೆದ ನಿನ್ನ ಹೊಡೆದಕ್ಕೆ ಸಂಜೆ ಫುಲ್ ಪವರ್ ಬಂದಿಲ್ಲ.
ಹಲೋ
ಈ ರಾತ್ರಿ ತರ ನಡೀಲ್ಲ ಅಂದಿ.
ಹಲೋ
ಅಲ್ಲಿ ನೋಡಿ ಬಾಟಲ್ ಎಸ್ ಬಿದ್ದಾವ,
ಶು ಹಲೋ.
ಏನ್ ಮಾಡೋದ್ ಮತ್ತ? ಅಂಕಲ್ ನೋಡ್ರಿ ಟಾಟಾ ನೋಡ್ರಿ ಅಂಕಲ್, ಅವಂದು ಅವ್ನ್ ಟಾಟಾ ನೋಡ್ರಿ. ಈಕಿ ನೋಡಿ, ಈಕಿ ಏನ್ ಖುಷಿ. ನಮ್ ಇಲ್ಲ ನಮ್ಮ ಮನ್ಯಾಗ ನಿರ್ವಿ ಕಚ್ಚಲತ್ತಿತ್ತೇನು ಈಗ.
ಪೂರಾ ಗಾಬರಿ.
ಮುಂಜಾನೆ ಉದೋ ಉದೋ ಅಲ್ಲ ದೇವರು.
ವೈನಿ ಇವ್ರ ಮೊಬೈಲ್ ಬಿಡ್ರದು ಇವ್ರ ಮಾಡಿದ್ರಿ.
ಅದು ಬ್ಲಾಗ್ನಾಗ ಹಾಕ್ತೀನಲ್ಲ, ಅದು ನೋಡಕತ್ತೀರ. ಆಮ್ಯಾಗ ನೋಡ್ಕೊಂಡ್ ಕುಂದ್ರ ಭಾರಿ ಮಜಾ. ಒಂದ್ ಒಂದ್ ಪೌಡ್ರ್ ಹಚ್ಕೊಂಡಿದ್ದದು ಎಲ್ಲ. ಬಾಯ್ ಬಾಯ್ ದರ್ಶನ್.
ಓಡ್ರ ಹತ್ಕೊಂಡು ಏನಿಲ್ಲ ಇದೇ. ಹಿಂಗೆ ಹಿಡ್ದನಂದ್ರೆ ಹಿಂದೆ ಶರ್ಟ್ ಅದು ಅಂದ್ರೆ ಇದು ಕೈ ಬಿಡಲ್ಲ ಆ ಕಡೆ.
ಯವ್ವ ಕಲ್ಕಳಕ್ಕ ಆ ಬಟಲ್ದಾಗಿದ್ದ ಅನ್ನನೇ ಕಲಾಸ ಆಯ್ತು. ಆಯ್ತಿಲ್ ಬಟಲ್ದಾಗಿದ್ದ ಅನ್ನ ಕಲಾಸ ಈಗ ಕಲ್ಲೊಡಗ. ಏ ಏನ್ ಖುಷಿ ನೋಡ್ರಿ ಫ್ರೆಂಡ್ಸ್. ಈಗ ನಾವ್ ಎಲ್ಲಿಗೆ ಹೊಂಟಿವಿ ಅಂದ್ರ ನಮ್ ಕಾಕೋರ್ ಮನಿಗ್ ಹೊಂಟಿವಿ. ಯಾರು ಬಂದಿರ್ರಿ ಊಟಕ್ಕ, ಯಾಕಂದ್ರ ಎಲ್ಲರೂ ಆ ಕಡೆ ಈ ಕಡೆ ಮ್ಯಾರೇಜಿಗೆ ಆ ಕಡೆ ಈ ಕಡೆ ಹೋದ್ರು. ಹಂಗಂದ್ ಕೇಸ ಸ್ವಲ್ಪ ಊಟ ಕೊಟ್ಟು ಬರ್ಬೇಕಂತ ಕೇಸ ಹೋಲಕತ್ತೀವಿ ನೋಡ್ರಿ. ಯಾಕಂದ್ರ ನಮ್ ಕಾಕಿಗೆ ಆರಾಮಿಲ್ಲ, ಆಪರೇಷನ್ ಆಗ್ಯದ. ಹೌದು ಸಂತೋಷ. ಅದ್ರ ಬೇರೆ ಪಲ್ಲವಿ ಅವ್ರದ್ದು ಗುಡ್ ನ್ಯೂಸ್ ಅದ. ಸೊ ಸುನೀಲ್ ಅವ್ರದ್ದು ಮೋಶಿ ಮಗಳದ್ ಮದ್ವೆ ಅದ. ಎಲ್ಲರೂ ಅಲ್ಲಿ ಹೋಗ್ಬಿಟ್ಟಾರ, ಅದಕ್ಕೆ ಬರೋದಾಗಿಲ್ಲ ಯಾರಿಗೂ. ಸೊ ನಮ್ ಕಾಕಿ ಒಬ್ರೇ ಮನ್ಯಾಗಾರ. ಸೊ ಈಗ ನಮ್ ಕಾಕಿ ಬಲ್ ಹೋಲಕತ್ತೀವಿ ನೋಡ್ರಿ. ಸೊ ನಿಮ್ಮೆಲ್ಲರ ಕಮೆಂಟ್ ಕೇಳಕೇಸ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಐತ್ರಿ. ಬಹಳ ಪ್ರೀತಿ ಅಭಿಮಾನ ವಿಶ್ವಾಸ ತೋರಿಸ್ಲತ್ತಿದ್ರಿ Ambika Santosh kutumba ಕ್ಕ. ಸೊ ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ಹೆಂಗಿರ್ಬೇಕು ಸಂತೋಷ, ಯಾವಾಗ್ಲೂ ಜೊತೆ ಇರ್ಬೇಕು ಹೌದಿಲ್. ಸೊ ಹಿಂಗದ ನೋಡ್ರಿ. ಎಲ್ಲರಿಗೆ thank you so much ಅಂತ ಹೇಳ್ಕೊತ ಬರ್ರೀಗ ಹೋಗಾಮ್ರಿ ಅಂತ.
ಹಾಯ್ ಕರ್ ನಮ್ಮ ಅಕ್ಕ ಮಗಳ ನೋಡ್ರಿ ಈಕಿ. ಇದು ನಮ್ಮ ಕಾಕೋರ್ ಮನೆ ರೀ ಇದು. ಇಲ್ಲಿ ಬಂದೀವಿ ನಾವು. ಈಕಿ ನೋಡ್ರಿ ಈಕಿ ನಮ್ಮ ಚಿಕ್ಕ ಮಕ್ಳು ಈಕಿ ಡೇಡ್ ಫುಟ್ ಅಂತ, ಡೇಡ್ ಫುಟ್ ಡೇಡ್ ಫುಟ್ ಅಂತ, ಡೇಡ್ ಫುಟ್ ಡೇಡ್ ಫುಟ್. ಭಾಳ ಕ್ಯೂಟ್ ಹೇಳಲ್ರಿ ಈಕಿ, ಕ್ಯೂಟ್ ಹೇಳಲ್ರಿ. ಸಾಸಿವೆ ಗಂಡು ಮಸ್ತ್ ಏರಿದಾಗಿ ಮಸ್ತ್ ಕ್ಯೂಟ್ ಕ್ಯೂಟ್. ಹಾಂ ಹ್ಞೂ ಓ ಪಲ್ಲವಿ ವೈರ್ ಮಾಡಿ ಫೋಟೋ ದಿಟ್ಟಿಚಿ ವಾಟ್ಸಪ್ ಕಿದ್ದಿತಿ ಮಾಸಕೋಣ ಹನು ಮಾತೋ ಮಾತೋ ಕುಡ್ಲೇರಿ ಸರ್.
ನೋಡ್ರಿ ಮಜ್ಜಿಗೆ ಕುಡ್ಲತ್ತ ಏನು ಕುಕ್ಕಳು ಗರ್ಮಿ ಆಗ್ಲಕತ್ತ ಮಜ್ಜಿಗೆ ಕುಡ್ಲತ್ತ.
ಹೆಂಗೆ ಮಾಡ್ತಾನೆ ನೋಡ್ರಿ.
ಕುಡಿ ಕುಡಿ.
ಫೋನ್ ನಂಬರ್ಗಳು ಅಲ್ಲಿ ಅಂಕಲ್ ಎಷ್ಟು ಖುಷಿ ಆದಾರ ಏನಂತ ನಮ್ಮ ದೋಸ್ತ್ ಬಂದಾರತ್ತ. ಅಂಕಲಿಗೆ ಏನು ಖುಷಿ ಅಂದಿ, ಫುಲ್ ಖುಷಿನೇ ಖುಷಿ. ಆಯಿ ನಮ್ಮ ಮಾವ್ರಿಗೆ ಎಷ್ಟು ಖುಷಿ ಆಗ್ಯದ ನೋಡಿ, ನನ್ನ ದೋಸ್ತ್ ಬಂದು ನನ್ನ ದೋಸ್ತ್ ಅಂತ ನಮ್ಮ ಮಾವರು.
ಅದ ಯಾರಿಗೆ ಕೊಂಡಕತ್ತೀರಿ?
ಫ್ರೆಂಡ್ಸ್, ಈಗ ಅಡುಗೆ ರೆಡಿ ಐತೆ ನೋಡ್ರಿ. ವಾಪಸ್ ಈಗ ಊಟ ಎಲ್ಲ ಗರಂ ಮಾಡೀವಿ ನೋಡ್ರಿ. ಇಲ್ಲೇನದ ಅಂದ್ರೆ ನೋಡ್ರಿ, ಇಲ್ಲಿ ಚಿಕನ್ ಸಾರು ಅದ ರೀ. ಯಾರು ಮಟನ್ ಅವ್ರಿಗೆ ಚಿಕನ್ ಮಾಡಿದ್ವಿ. ಮತ್ತಂದ್ರೆ ಇಲ್ಲಿ ಗ್ರೇವಿ ಅದ ರೀ, ಮಟನ್ ಗ್ರೇವಿ, ಉಪ್ಪು, ಮತ್ತಂದ್ರೆ ನಿಂಬಿಕಾಯಿ, ಉಳ್ಳಾಗಡ್ಡಿ, ಮತ್ತದು ರೈಸ್. ನಂಗೆ ಬಿಕ್ ಹೊಂಟದ, ಯಾಕಂದ್ರೆ ನಮ್ಮ ಮನೆಗೆ ಇನ್ನೊಬ್ಬರು ಭಾಳ ಸ್ಪೆಷಲ್ ಪರ್ಸನ್ ಬಂದಾರ್ರಿ. ಸೊ ಸ್ಪೆಷಲ್ ಪರ್ಸನ್ ಅವ್ರಿಗೆ ಮಾಡಿದದ ರೀ ಇದು. ಮತ್ತು ರೊಟ್ಟಿ ಅದ ನೋಡ್ರಿ. ಇದಿಷ್ಟು ಊಟ ಅದ ನೋಡ್ರಿ. ಇಲ್ಲಿ ನೋಡ್ರಿ, ಸಂತೋಷ್ ಅವ್ರ ಮಮ್ಮಿ ಬಾಂಡೆ ತಿಕ್ಕಿಗೆ ಮಕ್ಕೊಮ್ಮೈ ಅದು ಜನ ನೀರು ಹೊಡಿತೀನಿ ಅಂತಂದ್ರು. ಅದಕ್ಕೆ ನನಗೆ ಕಸ ಗುಡಿಸ್ಲತ್ತಿದ ಆಗ ರೀ, ಅವ ನೀರು ಹೊಡ್ಲಿತ್ತಾನ ನೋಡ್ರಾಗ. ಆಯ್ತು, ಕಸ ಗುಡ್ಸೋದೈತಿ ಇದು ಎಲ್ಲ ಮುಂಜಾನೆ ತೊಳಿತೀವಿ ರೀ ಇವೆಲ್ಲ. ಸಾಕು ಸಾಕೈತಪ್ಪ. ಹಾಂ, ಕಲ್ಲೇ ಮುಂದೆ ಕಟ್ಟಿಗೆ ತೊಗರಿ ಕಟ್ಟಿಗೆ ಬಲ್ರಿ, ಅವು ಪತ್ರ ಇಟ್ಟಲ್ಲಿ. ಹಾಂ, ಕಲ್ಲಿ ಪಾರ್ಗಳೆಲ್ಲ ಸಾಮಾನುಗಳು ಕಟ್ಟ್ಯಾವ್ರಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ಯಾವ ನೋಡ್ರಿ. ನಾವಿಬ್ರು ಎಷ್ಟು ಆಜ್ಞಾಕಾರಿ ಗಂಡ ಹೆಂಡತಿ ಇದ್ದೀವಿ ನೋಡ್ರಿ. ನಮ್ಮ ದೇವರಿತ್ರಿ. ಸೊ ನಮ್ಮ ನಮ್ಗೆ ಕಂಪ್ಲೀಟ್ ಐತ್ರಿ ಎಲ್ಲ ಕೆಲಸಗಳು, ಸೊ ಕಾರ್ಯಗಳು.
ನೀರ್ ಯಾಕೆ ಹಾಕ್ಲಿಕತ್ತ ಸುಮ್ಮನೆ?
ಏ ಆಂಟಿ, ಏ ಆಂಟಿ, ಅಯ್ಯ ಕೇಳ ಇಲ್ಲ, ಅವು ಕುಕ್ಕರ್ ಕೇಸಿಂದ ಆ ಬುಗುಣಕ್ ತುಂಬ ಕೇಸ ಇಡ ಮುಂಜಾ ತಿಕ್ಕಮಿಗೋ ಬ್ಯಾಡವು.
ಅವೇನ್ ಹಸಿನ ಸರಿ ಇಲ್ಲೇ ಇಲ್ಲೇ ಬಾಂಡೆ ಏನ್ ಇಲ್ಲೇ ಇಡ್ತಿ? ಉಳ್ದ ಯಾರು ಕುಡ್ತಾರ
ನಿದ್ದೆ ಹೊಟ್ಟೆ ಎಲ್ಲ ಜಗ್ಗಿ ನಿದ್ದೆ ಹೊಟ್ಟೆ.
ಇದ್ರಾಗ
ಸಂತೋಷ ಇಲ್ ಬಾ ಸಂತೋಷ.
ಆ ಬೊಗಣಿ ಅದ, ನಾವು ಹಾಲು ಕಾಸ್ರದು.
ಯಾವುದು ಸಣ್ಣ ಬೊಗಣಿ?
ಬೊಗಣಿ ಸಿಗಲ್ಲ ಒಂದು ಬಿ ನಮಗೆ.
ಅಷ್ಟು ಈಗಿನ ಬೊಗಣಿ ಇತ್ತದ ಎಲ್ಲದದು.
ಇದಿನ ಬೊಗಣಿ ಎಲ್ಲೇ ಅದ? ಬಂದು ಕಳ್ದಲ್ಲ ಆ ಸಾರಿ ದೇವ್ರ ಮಾಡಾಗ.
ಏವ ಮೊನ್ನೆ ಚಾ ಮಾಡಿ ಸ್ಟೀಲಿನ ಬೊಗಣಿ ಇದು ಕರಿ ಚಾ ಮಾಡ್ದ ನೋಡ್ಕೊ, ಸಣ್ಣದದು.
ಬಿಡು ಯಾವಾಗ ಈಗ.
ಇಲ್ಲ ಅದ ನೋಡಿ ಇದು ಬೋಗೋಣಿ.
ಯಾವುದು ಸಣ್ಣ ಬೊಗಣಿ ಒಯ್ದು ಒಯ್ದು ಇಡ್ಲತ್ತ. ಸಣ್ಣದಿತ್ತಲ್ಲ ಎಂಟು ಸ್ಟೀಲಿನ ಬೊಗಣಿ, ನಾವು ಹಾಲು ಕಾಸೋದು ಚಾ ಮಾಡೋದು. ನಮ್ಮ ಮನೆ ನೋಡ್ರಿ ಫ್ರೆಂಡ್ಸ, ಪೂರಾ ಅಸ್ತ ವ್ಯಸ್ತ ಹೋಗ್ಯದ್ರಿ ಮನಿ. ಅದು ಈ ಮನೆ ರೂಮ್ ಅಂತೂ ನೀವು ಕೇಳೇ ಬೇಡ್ರಿ. ಏನ ಆ ಡ್ರಮ್ ತುಂಬ ರೊಟ್ಟಿ ಒಂದು ನಿನ್ನ ಕಳ್ದಿನ ಆ ಬ ಸೀರೆ ಅಲ್ಲಿಂದ ಅಲ್ಲೇ ಕುಂತದ ನೋಡಿ. ಇದ್ರ ತುಂಬಾನು ಅರ್ಧ ರೊಟ್ಟಿ ಅವ, ಅರ್ಧ ಅಂದ್ರೆ ಇದು ರೀ. ಇದ್ರ ಸಾಮಾನು ಏನಂತೀವ್ರಿ, ಪ್ಲೇಟ ಗ್ಲಾಸ ಮನೆ ಪೂರ ತುಂಬಿ ಇಷ್ಟು ಏನ ರೊಟ್ಟಿ ಗ್ಲಾಸ್ ಎಲ್ಲ ಮನೆ ತುಂಬ ಮಸಾಲೆ ಎಲ್ಲ ಆಗ್ಬಿಟ್ಟವ್ ನೋಡಿ. ಟಮಾಟೆ ಈರುಳ್ಳಿ, ಓ ತಾಯಿ ಸಾಕು ಸಾಕೈತೆ ನೋಡ್ರಿ. ನಮ್ಮ ತಮ್ಮ ಮತ್ತು ಸುನೀಲ್ ಬಂದಿರಿ ಊಟಕ್ಕೆ, ಅವ್ರಿಗೆ ಊಟದು ಮಾಡಿಸ್ದೆ ಎಲ್ಲ ಮಾಡಿದೆ. ಅವ್ರು ಊಟ ಮಾಡೋ ಟೈಮ್ನಾಗ ನಂಗೆ ಊಟ ಮಾಡೋದು ನೆನಪೇ ಹರಿನ. ಮತ್ತು ಮ್ಯಾಗಿನ ನನ್ನ ಫೋನ್ನಾಗ ಏನಂತಾರೆ ಚಾರ್ಜ್ ಇಲ್ಲ, ಚಾರ್ಜಿಗೆ ಹಚ್ಚಿ ಅವ್ರ ಜೊತೆ ಮಾತಾಡ್ಕೊತ ಕೂತೀನಿ, ಹಾಗೆ ಊಟ ಮಾಡ್ಕೊಂಡ್ಬಿಟ್ಟು ಅವ್ರು ನೀರಾಗ ಕುಕ್ಕರ್ಸ್ಕೇಸಿಂದ ತೆಗಿತೀರಿ ನಾನು ಮತ್ತೆ ಇಬ್ರು ಮತ್ತೇನು.
ಮಾಡ್ತೀರಿ ನೀವು? ಮಾಡ್ತೀರಿ ಅಂದ್ರೆ ಬಿಡ್ತೀನಿ ನೋಡು, ಕೈ ಹತ್ತಲ್ಲ.
<laughs> ಹಾಂ ನಮ್ಮದು ಭಾಂಡೆ ತಿಕ್ಕೋ ಕಾರ್ಯಕ್ರಮ ಮಾಡೋದು ನಾವು. ನೋಡಮ್ಮ ಮಕ್ಕೊಂಡಾನ ಹೆಂಗೆ ನೋಡಗ ಅಕ್ಷತನು ಆ ಕಡೆ ಎತ್ತಿಡು.
ಯಾರ್ದ ಕಾರ್ಡ್?
ಈಗ ಆ ಕುರ್ಕುರೆ ತಿನ್ಕೋತೆ ಮಕ್ಕೊಂಡ್ ನೋಡಿ ಸಂತೋಷ್. ಈಗ ತಿನ್ಕೋತೆ ಮಕ್ಕೊಂಡಾನ. ಈಗ ಎರಡು ಒಂದ್ ಬಲ್ಲೆ ಅವಾರ. ಈಗ ಎರಡು ಈಗ ಅಲ್ಲಿ ಬಲ್ಲೆಗೆ ಇಟ್ಕೊಂಡ್ ಕೇಸಿಂದ ಮಕ್ಕೊಂಡ್ಬಿಟ್ಟ ನೋಡ್ರಿ. ಹಾಲಿಟ್ಟಿ ನಾವು ಹಾಲಿಟ್ಟು ಭಾಂಡೆ ತೊಳಿಬೇಕು ಅಂತೀವಿ, ನೀರಾಗಿನ ತೆಗಿಲಿಕತ್ತಳ್ಬೇಕ. ಸೊ ಬ್ಲಾಗಿಗೆ ನೋಡ್ರಿ ಫ್ರೆಂಡ್ಸ್. ಈಗ ನಾವು ಈಗ ತಿರ್ಗ ನೀರ ಈ ಬ್ಲಾಗ್ ಎಡಬಳದಿ ನಿದ್ದೆ ಅಂದ್ರೆ ನಿದ್ದೆ ಹೊಂಟದ. ಬಟ್ ಮತ್ತೆ ಭಾಂಡೆ ತಿಕ್ಕಿ ಮಕ್ಕೊಂಬಲ್ಲಕತ್ತರಿ. ಸೊ ಹಾಲಿಟ್ಗೆಸರ ಅಂಟಿ ಜೊತೆ ಬೀಸ್ ಭಾಂಡೆ ತೊಳಸ್ಕೊತೀನಿ ಬಡ ಬಡ. ಸೊ ಯಾರಿಗೆಲ್ಲ ನಮ್ಮ ವಿಡಿಯೋಗಳು ಇಷ್ಟ ಆಗಿದೆ ಎಲ್ಲರೂ ಏನು ಮಾಡ್ಬೇಕು ಸಂತೋಷ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತೀವಿ. ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನಮ್ಮೂರು ತಮ್ಮೂರು ಹಿಡ್ಕೊಂಡು ಬದಕ್ ಬೇಡ ಬಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀವಿ.
ನಮ್ಮ.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಸೊ ಈಗ ನಮ್ಮ ಮತ್ತೆ ಭಾಂಡ ತಿಕ್ಲತ್ತ ಬಡ ಬಡ ಹೋಗಿ ಭಾಂಡ ತೊಳಿತೀನಿ. ನೀ ಅನ್ಕ ಹಾತ್ಕಿ ಹೈಕೋ.